Malaprabhe madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ಅನಂತ ನಮನಗಳು. ಈ ಹಿಂದೆ ಕರ್ನಾಟಕ ವಿಧಾನಸಭೆಯಲ್ಲಿ ಹಲವಾರು ಬಾರಿ ರೈತ ಬೆಳೆದ ಕಬ್ಬಿನ ತೂಕದಲ್ಲಿ ಮೋಸ ಆಗ್ತಾ ಇದೆ ಅಂತಕ್ಕಂಥ ಚರ್ಚೆ ಹಲವಾರು ರಹಸ್ಯಮಯವಾಗಿ ನಡೆದಿತ್ತು. ಇದು ಈ ವಿಷಯವಾಗಿ ಸಕ್ಕರೆ ಸಚಿವರಾಗಿರ್ತಕ್ಕಂಥ ಮಾನ್ಯ ಶ್ರೀ ಶಿವಾನಂದ ಪಾಟೀಲರು ಸಹಿತ ಸದನದಲ್ಲಿ ತೂಕದಲ್ಲಿ ಆಗುವಂಥ ಮೋಸವನ್ನು ಒಪ್ಪಿಕೊಂಡಿದ್ದರು. ಇದಕ್ಕೆ ಸರ್ಕಾರದ ವತಿಯಿಂದನ ಡಿಜಿಟಲ್ ವೇಬ್ರಿಡ್ಜ್ಗಳನ್ನು ಹಾಕಿ ಇದನ್ನು ತೂಕದ ಮೋಸವನ್ನು ನಿವಾರಣೆ ಮಾಡ್ತೀನಿ ಅಂಥೇಳಿ ಸದನದಲ್ಲಿ ಅವರು ಒಪ್ಪಿಕೊಂಡಿದ್ದರು. ಆ ಪ್ರಕಾರ 24-25ನೇ ಸಾಲಿನ ಆಯವ್ಯಯ ಬಜೆಟ್ನಲ್ಲಿ ಖಂಡಿಕೆ 71ರ ಪ್ರಕಾರ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಸಹಿತ ರೈತರಿಗೆ ತೂಕದಲ್ಲಿ ಆಗುವಂಥ ಮೋಸವನ್ನು ನಿವಾರಿಸುವ ದೃಷ್ಟಿಯಿಂದ ಪ್ರತಿಯೊಂದು ಶುಗರ್ ಫ್ಯಾಕ್ಟ್ರಿ ಮುಂಭಾಗದಲ್ಲಿ ಈ ಸ್ಥಳೀಯ ಎಪಿಎಂಸಿಯ ವತಿಯಿಂದ ಡಿಜಿಟಲ್ ವೇಬ್ರಿಡ್ಜನ್ನು ಹಾಕಿ ಇದನ್ನು ಸರಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಗೆ ಬಜೆಟ್ನಲ್ಲಿ ಅನುಮೋದನೆಯನ್ನು ಕೊಟ್ಟಿದ್ದರು. ಅದು ಹಾಗೆ ಇದುವರೆಗೆ ಮುಂದುವರ್ಕೊಂಡು ಬಂದು ಇತ್ತೀಚೆಗೆ ಕೃಷಿ ಮಾರುಕಟ್ಟೆ ಇಲಾಖೆ ನಿರ್ದೇಶಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ GM Gangadhara ಸ್ವಾಮಿಯವರು ಸಕ್ಕರೆಯ ನಿರ್ದೇಶನಾಲಯಕ್ಕೆ, ಸಕ್ಕರೆ ಆಯುಕ್ತರಿಗೆ ಶ್ರೀ ರವಿಕುಮಾರ್ ಅವರಿಗೆ 21/6/2024ರಂದು ಒಂದು ಪತ್ರವನ್ನು ಬರೆದು ರೈತರ ಹಿತವನ್ನು ಕಾಪಾಡುವ ದೃಷ್ಟಿಯಿಂದ ಮತ್ತು ತೂಕದಲ್ಲಿ ಆಗುವ ಮೋಸವನ್ನು ನಿವಾರಣೆ ಮಾಡುವ ದೃಷ್ಟಿಯಿಂದ ಪ್ರತಿಯೊಂದು ಶುಗರ್ ಫ್ಯಾಕ್ಟರಿ ಮುಂಭಾಗದಲ್ಲಿ ಎಪಿಎಂಸಿ ವತಿಯಿಂದ ಡಿಜಿಟಲ್ ವೇಬ್ರಿಡ್ಜನ್ನು ಅನುಷ್ಠಾನಗೊಳಿಸಬೇಕಾಗಿದೆ. ಅದಕ್ಕಾಗಿ ಸಕ್ಕರೆ ಕಾರ್ಖಾನೆಯ, ರಾಜ್ಯದ ಎಲ್ಲ ಸಕ್ಕರೆ ಕಾರ್ಖಾನೆಯ ಮಾಲೀಕರಿಗೆ ಸ್ಥಳಾವಕಾಶದ ಕುರಿತು ಮಾಹಿತಿಯನ್ನು ಸಲ್ಲಿಸುವಂತೆ ಕೇಳಿಕೊಂಡಿದ್ದರು. ಅದಕ್ಕೆ ಇವರು ಸಹಿತ ಎಲ್ಲ ಸಕ್ಕರೆ ಕಾರ್ಖಾನೆಯ ಮಾಲೀಕರಿಗೆ ಬರೆದಿದ್ರು. ಅದರಂತೆ ನಮ್ಮ ಬೈಲಹೊಂಗಲ್ ತಾಲೂಕಿನ ಸೋಮೇಶ್ವರ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಸವರಾಜ್ ಬಾಳೆಕುಂದ್ರಿಗಿ ಅವರು 6/7/2024ರಂದು ಒಂದು ಅವರ ದಿಗ್ದರ್ಶಕ ಮಂಡಳಿಯ ನಿರ್ದೇಶಕ ಮಂಡಳಿಯ ಸಭೆಯನ್ನು ಕರೆದು ಆ ಸಭೆಯಲ್ಲಿ ಅವರು ಕಾರ್ಖಾನೆ ಹೊಂದಿರತಕ್ಕಂಥ ಸರ್ವೆ ನಂಬರ್ 301 ಮತ್ತು 306ರಲ್ಲಿ ಖಾಲಿ ಇರತಕ್ಕಂಥ ನಿವೇಶನವನ್ನು APMCಗೆ ಡಿಜಿಟಲ್ ವೇಬ್ರಿಡ್ಜವನ್ನು ಹಾಕೋದಕ್ಕೆ ಒಪ್ಪಿಕೊಂಡು ಠರಾವನ್ನು ಪಾಸ್ ಮಾಡಿದರು. ಆ ಠರಾವಿನ ಕಾಪಿಯನ್ನು 25/9, ಸಾರಿ, 14/9/2024ರಂದು ಕೃಷಿ ಮಾರುಕಟ್ಟೆಯ ನಿರ್ದೇಶಕರಾಗಿರ್ತಕ್ಕಂಥ GM Gangadhara ಸ್ವಾಮಿಯವರಿಗೆ ಪತ್ರ ಬರೆದು, ನಮ್ಮ ಕಾರ್ಖಾನೆಯ ವತಿಯಿಂದ ನಾವು ಡಿಜಿಟಲ್ ವೇಬ್ರಿಡ್ಜವನ್ನು APMC ಅವರಿಗೆ ಹಾಕಲಿಕ್ಕೆ ನಾವು ಸ್ಥಳಾವಕಾಶವನ್ನು ನಾವು ಕೊಡೋದಕ್ಕೆ ತೀರ್ಮಾನ ಮಾಡಿದ್ದೀವಿ. ಆ ಪ್ರಕಾರ ತಾವು ಅದನ್ನು ಪಡ್ಕೊಂಡು ಆದಷ್ಟು ತೀವ್ರದಲ್ಲಿ ಸರ್ಕಾರದ ವತಿಯಿಂದ, APMC ವತಿಯಿಂದ ಡಿಜಿಟಲ್ ವೇಬ್ರಿಡ್ಜವನ್ನು ಹಾಕಿ ರೈತರಿಗೆ ತೂಕದಲ್ಲಿ ಆಗುವ ಮೋಸವನ್ನು ನಿವಾರಿಸಬೇಕು ಅಂಥೇಳಿ ಪತ್ರ ಬರೆದಂಥ ಮೊದಲು ಶುಗರ್ ಫ್ಯಾಕ್ಟ್ರಿ ಸೋಮೇಶ್ವರ ಸಹಕಾರಿ ಸಕ್ಕರೆ ಕಾರ್ಖಾನೆ ಮೊದಲನೇದ್ದು ಅಂತೇಳಿ ಹೇಳೋದಕ್ಕೆ ನಾನು ಬಹಳ ಒಂದು ಹೆಮ್ಮೆಯಿಂದ ಇದನ್ನು ಮಾತಾಡ್ತಾ ಇದ್ದೀನಿ. ಇದುವರೆಗೆ ರಾಜ್ಯದಲ್ಲಿ ಸುಮಾರು 74ಕ್ಕಿಂತಲೂ ಹೆಚ್ಚಿಗೆ ಸಕ್ಕರೆ ಕಾರ್ಖಾನೆಗಳು ಚಾಲೂ ಇದ್ದರೂ ಸಹಿತ ಇದು ಈಗಾಗಲೇ ಜನವರಿಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಘೋಷಣೆಯನ್ನು ಮಾಡಿದರೂ ಸಹಿತ ಇದುವರೆಗೆ ಯಾರೂ ಸಹಿತ ನಿವೇಶನ ಇದೆ, ಇಲ್ಲಿ ಡಿಜಿಟಲ್ ವೇಬ್ರಿಡ್ಜವನ್ನು ಹಾಕಿ ಅಂಥೇಳಿ ಕೃಷಿ ಮಾರುಕಟ್ಟೆ ಇಲಾಖೆಗೆ ಪತ್ರವನ್ನು ಬರೆದಂಥ ಉದಾಹರಣೆಗಳಿಲ್ಲ. ಆದರೆ ನಮ್ಮ ಬೈಲಹೊಂಗಲ ತಾಲೂಕಿನ ಸೋಮೇಶ್ವರ ಸಹಕಾರಿ ಸಕ್ಕರೆ ಕಾರ್ಖಾನೆಯು ಇದಕ್ಕೆ ಮೊದಲಿಗರಾಗಿ ಪತ್ರವನ್ನು ಬರೆದು ಆದಷ್ಟು ತೀವ್ರದಲ್ಲಿಯೇ ಸಹಿತ ನೀವು ವೇಬ್ರಿಡ್ಜವನ್ನು ಹಾಕಿ ರೈತರ ತೂಕದಲ್ಲಿ ಆಗುವಂಥ ಮೋಸವನ್ನು ತಡೆಗಟ್ಟಿ ಅವರಿಗೆ ಪಾರದರ್ಶಕವಾದಂಥ ತೂಕವನ್ನು ಕೊಡುವಂಥ ಕೆಲಸ ಆಗಬೇಕು ಮತ್ತು APMC ವತಿಯಿಂದನ ತೂಕದ ಪಟ್ಟಿಯನ್ನು ಕಾರ್ಖಾನೆಗೂ ರೈತನಿಗೂ ಮತ್ತು ಸರ್ಕಾರಕ್ಕೂ ಕೊಡುವಂಥ ಕೆಲಸ ಆಗಬೇಕು ಅಂತಕ್ಕಂಥ ಒಂದು ಉದ್ದೇಶವನ್ನು ಅವರು ಸರ್ಕಾರಕ್ಕೆ ಈಗಾಗಲೇ ಪತ್ರದ ಮೂಲಕ ಬರೆದಿದ್ದಾರೆ. ಅವರನ್ನು ನಾವು ನಿನ್ನೆಯ ಒಂದು 25/9/2024ರ ವಾರ್ಷಿಕ ಮಹಾಸಭೆಯಲ್ಲಿ ಎಲ್ಲ ಕಬ್ಬು ಬೆಳೆಗಾರರು ಮತ್ತು ಎಲ್ಲ ಷೇರು ಸದಸ್ಯರ ಪರವಾಗಿ ಸನ್ಮಾನ್ಯ ಶ್ರೀ ಬಸವರಾಜ್ ಬಾಳೆಕುಂದ್ರಿಗಿ ಅವರನ್ನ ಆ ಒಂದು ಸಭೆಯಲ್ಲಿ ನಾವು ಎಲ್ಲ ದಿಗ್ದರ್ಶಕರ ಪರವಾಗಿ ಅವರನ್ನು ಸನ್ಮಾನ ಮಾಡಿದ್ದೀವಿ. ಇದೇ ರೀತಿಯಾಗಿ ಇದು ಬೆಳವಣಿಗೆ ಹೊಂದಬೇಕು. ಇದು ರಾಜ್ಯದಲ್ಲಿಯೇ ಮುನ್ನಡೆಯನ್ನು ಹಾಕಿದೆ.
ತೂಕದಲ್ಲಿ ಆಗುವಂಥ ಮೋಸಕ್ಕೆ ಶಾಶ್ವತವಾದ ಪರಿಹಾರವನ್ನು ಕಂಡುಹಿಡಿಯುವಲ್ಲಿ ಸೋಮೇಶ್ವರ ಸಹಕಾರಿ ಸಕ್ಕರೆ ಕಾರ್ಖಾನೆಯು ಪಾಲು ಕೈ ಜೋಡಿಸಿದೆ ಅಂತ ಹೇಳ್ತಾ ಅವರಿಗೆ ನಾವು ಒಂದು ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ಇದಕ್ಕೆ ಆದಷ್ಟು ಸರ್ಕಾರ ಇವರ ಒಂದು ಪತ್ರಕ್ಕೆ ಮಾನ್ಯತೆಯನ್ನು ನೀಡಿ ತಕ್ಷಣದಲ್ಲಿ ಅಲ್ಲಿ ವೇಬ್ರಿಡ್ಜವನ್ನು ಹಾಕಿ ಇದೇ ಸೀಸನ್ನಲ್ಲೇನ ಆ ಒಂದು ಡಿಜಿಟಲ್ ವೇಬ್ರಿಡ್ಜ್ನಲ್ಲಿನ ತೂಕಾಗಿ ತೂಕದ ಪಟ್ಟಿಯನ್ನು ಎಪಿಎಂಸಿ ಮುಖಾಂತರ ಕಾರ್ಖಾನೆಗೂ ರೈತನಿಗೂ ಸರ್ಕಾರಕ್ಕೂ ಕೊಡುವಂಥ ಕೆಲಸ ಆಗಬೇಕು ಅಂಥೇಳಿ ನಾನು ಹೇಳ್ಕೊಂಡು ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.